ಒಂದು, ಎರಡು, ಎರಡು ಕಂದನ್ನು ಬಿಟ್ಟಿದ್ದೇವೆ ಇಲ್ಲಿ.
ಹ್ಮ್ ಹ್ಮ್
ಈ ಬಾಳೆಯನ್ನು ಕೂಡ ಕಡ್ದಿದ್ದೇವೆ.
ಹ್ಮ್
ಈ ಬಾಳೆನ ನಾವು ಯಾಕೆ ಇಲ್ಲಿಗೆ ಕೊಚ್ಚಿ ತೆಗೆದಿಲ್ಲ ಅಂತ ಹೇಳಿದ್ರೆ, ಈ ಬಾಳೆ ಅಂತಕ್ಕಂಥದ್ದು ತುಂಬಾ ಪೊಟ್ಯಾಶ್ ಅಂಶನ ಹೊಂದಿರತಕ್ಕಂಥದ್ದು ಅಂತ ನಾವೆಲ್ಲ ತಿಳಿದಿದ್ದೇವೆ.
ಹ್ಮ್ ಹೌದು.
ಹಾಗೆ ಈ ಬಾಳೆನ ಕಡಿದು ತೆಗೆದ್ರೆ ಇದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಸುಮ್ಮನೆ ಒಣಗಿ ವೇಸ್ಟ್ ಆಗ್ತದೆ.
ಅಂದ್ರೆ ಕಂದು, ಅದು ದಿಂಡು ದಿಂಡು ಆ ದಿಂಡನ್ನ ಕಂಬನ
ದಿಂಡು ದಿಂಡು ಬಾಳೆ ಕಂಬ ದಿಂಡು, ಇದನ್ನ ನಾವು ಹೀಗೆ ಬಿಟ್ರೆ ಇದು ಕ್ರಮೇಣ ಇದು ಇದರಲ್ಲಿರ್ತಕ್ಕಂಥ ನೀರಿನ ಅಂಶನ ತಿರುಗ ಮತ್ತೆ ಮರು ಭೂಮಿಗೆ ಬಿಟ್ಟು ಈ ಬಾಳೆ ದಿಂಡು ಒಣಗ್ತಾ ಬರ್ತದೆ.
ಆ ಪಕ್ಕದಲ್ಲಿರೋ ಕಂದುಗಳು ಕೊಡುತ್ತೆ, ಅದಕ್ಕೂ ಕೊಡ್ತದೆ.
ಇದಕ್ಕೂ ಕೊಡ್ತದೆ, ಜೊತೆಗೆ ಬೇರೆ ಇರ್ತಕ್ಕಂಥ ಮರದ ಬೆಳೆಗಳಿಗೂ ಕೂಡ ಈ ನೀರಿನ ಅಂಶ ಸಿಕ್ಕೇ ಸಿಗ್ತದೆ.
ಹ್ಮ್
ನಂತರ ಇದನ್ನ ನಾವು ತೆಗೆದು ಬುಡಕ್ಕೆ ಒಣಗಿ ಬೀಳ್ತದೆ. ಅದುವೇ ಕಾಲಕ್ರಮೇಣ ಬಿದ್ದ ಮೇಲೆ ಅದನ್ನ ತೆಗೆದು ಅಡಿಕೆ ಮರಕ್ಕೆ ಮಲ್ಚಿಂಗ್ ಮಾಡ್ತೇವೆ.
ಹ್ಮ್ ಮಲ್ಚಿಂಗ್ ಮಾಡ್ತೀವಿ.
ಉಳುಮೆ ರಹಿತ ಕೃಷಿ ಮಾಡ್ತಾ ಇರೋದ್ರಿಂದಾಗಿ ನಮಗೆ ಸ್ವಲ್ಪ ಸತ್ತೆ ಕಾಡು ಅಂತ ಕಂಡ್ರು ನಮ್ಮ ತೋಟ ಒಣಗೋದಿಲ್ಲ ಬೇಗ.
ಹ್ಮ್ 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 ಹೌದು, ನೋಡಿ ಈ ಬಿಸಿಲಲ್ಲೂ ಈ ಮಳೆನೇ ಇಲ್ಲ ಈ ವರ್ಷ, ಸಿಕ್ಕಾಪಟ್ಟೆ ಬರಗಾಲ ತರ ಇದೆ, ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ.
ಹೌದು, ಆದ್ರೂ ಕೂಡ ನಮ್ಮಲ್ಲಿ ಹಚ್ಚ ಹಸಿರಾಗಿದೆ. ಸರ್, ನನ್ನ ಹೆಸರು ಅಖಿಲ್ ಅಂತೇಳಿ.
ಹಾ,
ನಮ್ಮದು ಗದ್ದಿಗೆ ಸಮೀಪ ವಡ್ರಗುಡಿ ಅಂತ ಹೇಳುವಂಥ ಅದರ ಊರಿನ ಪಕ್ಕದಲ್ಲಿರ್ತಕ್ಕಂಥ ತೋಟ. ನಮ್ಮಲ್ಲಿ ಸಮಗ್ರ ಕೃಷಿ ಮತ್ತು ಸಾವಯವ ಕೃಷಿ, ಎರೆಗೊಬ್ಬರ ಹೀಗೆಲ್ಲ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಅಡಿಕೆ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಪಚ್ಚಬಾಳೆ ಗೊನೆ ಕೂಡ ಇದು.
ಅಂದ್ರೆ ಅಂತರ್ ಬೆಳೆಯಾಗಿ ಅಡಿಕೆ ತೋಟ ಇದೆ, ಅಡಿಕೆಗೆ ಅಂತರ್ ಬೆಳೆಯಾಗಿ ಪಚ್ಚಬಾಳೆ ಬೆಳೆದಿದ್ದೀರಾ.
ಅಂತರ್ಬೆಳೆ, ಅಡಿಕೆಗೆ ಅಂತರ್ಬೆಳೆಯಾಗಿ ಈ ಕಾಫಿ ನೆಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಈಗ ಬಾಳೆ ಕೂಡ ಹಲವು ವರ್ಷದಿಂದ ಮಾಡ್ತಾ ಇದ್ದೇವೆ.
ಹ್ಮ್
ಇದು ಪ್ರತಿ ವರ್ಷ ಕಿತ್ತು ತೆಗೆದು ಹೊಸದಾಗಿ ನೆಡ್ತಕ್ಕಂಥ ಬಾಳೆ ಅಲ್ಲ ಸರ್ ಇದು.
ಮತ್ತೆ ಹ್ಮ್
ನಾವು ಇವತ್ತು ನೆಟ್ಟರೆ ಇದರ ಒಂದು ಎಷ್ಟು ದಿವಸ ಇದರಲ್ಲಿ ಗೊನೆ ಬರ್ತದೋ, ಅಂದ್ರೆ ಹೊಸ ಮರಿಗಳು ಎಷ್ಟು ದಿವಸ ಇದು ಬುಡ ಉಳಿತದೋ ಅಷ್ಟು ದಿವಸ 3 ಬೆಳೆ ಇರ್ಬೋದು, 4 ಗೊನೆ ಇರ್ಬೋದು, ಕೆಲವು ಸಲ 8 ಗೊನೆವರೆಗೂ ತೆಗೆದಿರ್ತಕ್ಕಂಥದ್ದು ಇದಾವೆ.
ಹ್ಮ್ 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 ಹ್ಮ್
ಈಗ ಇದು ಕೂಡ ಹಾಗೆ, ಇದು ಮೊದಲನೇ ಬೆಳೆ. ಈಗ ಕಾರಣ ಹಳೇದು ವೀಕ್ ಆದ ಮೇಲೆ ನಮಗೆ ಮಿನಿಮಮ್ ಒಂದು ಆದಾಯ ಬೇಕಲ್ವಾ.
ಹೌದು
ಈಗ ಮಿಶ್ರ ಬೆಳೆ ಮಾಡಿದ ಮೇಲೂ ಅದರಲ್ಲಿ ನಮಗೆ ಬರೀ ಖರ್ಚು ಆಗ್ತಾ ಹೋದ್ರೆ ಲಾಭ ಬರುವುದಿಲ್ಲ.
ಹೌದು.
ಹಾಗಾಗಿ ಇದೀಗ ಮಿಶ್ರ ಬೆಳೆಗಾಗಿ ನೆಟ್ಟಂತ ಮೊದಲ ಗೊನೆ ಇದು.
ಹ್ಮ್
ಹಾಗೆ ಕಟಾವಾದಲ್ಲಿ ಪುನಃ ಎರಡನೇ ಸಲಕ್ಕೆ ಬಿಟ್ಟಂಥದ್ದು ತೋರಿಸ್ತೀವಿ.
ಹ್ಮ್
ಅತಿ ಖರ್ಚು ಕಮ್ಮಿಲಿ ಬಂದಂಥ ಬೆಳೆ ಇದು.
ಹ್ಮ್ ಹ್ಮ್ ಹ್ಮ್
ಕೆಮಿಕಲ್ ಸ್ಪ್ರೇ ಇಲ್ದೇನೆ, ಕೆಮಿಕಲ್ ಬುಡಕ್ಕೆ ಕೊಡದೇನೆ ಈಗ ಬಂದಿರ್ತಕ್ಕಂಥ ಬೆಳೆ ಇದು.
ಹ್ಮ್ ಹ್ಮ್ ಈಗ ನೀವು ಕಟಾವು ಮಾಡೋದು ಹೆಂಗ್ ಮಾಡ್ತೀರಾ? ಈ ಒಂದು ಪದ್ಧತಿ ಹೇಳ್ತಾ ಇದ್ರಿ, ಕಟಾವು ಮಾಡಿ ಈ ತರ ಮಾಡಿದ್ರೆ ಒಳ್ಳೇದಾಗ್ತದೆ, ಮರಿಗಳಿಗೆ ಸಾರಾಂಶ ಎಲ್ಲ ಹೋಗುತ್ತೆ ಅಂತ.
ಹೌದು, ಮರಿಗಳು ನೆಕ್ಸ್ಟ್ ಮರಿಗಳಲ್ಲಿ ನಾವು ಗೊನೆ ತೆಗಿತಕ್ಕಂಥದ್ದು.
ಹಾ ಹಾ ಹ್ಮ್ ಹ್ಮ್
ಈಗ ಏನು ಅಂತಂದ್ರೆ, ಈಗ ಗೊನೆ ಬಂದಿದೆ ನೋಡಿ, ಇದು ದಿಂಡು ಒಣಗಿದ್ರೆ ನಮಗೆ ರೋಗ ಜಾಸ್ತಿ ಬರ್ತದೆ ಅನ್ನೋ ಉದ್ದೇಶಕ್ಕೆ ದಿಂಡು ಒಣಗದೆ ಇದನ್ನ ಗರಿನ ಹೀಗೆ ಬಗ್ಗೋಕೆ ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ಈಗ ಇಲ್ಲಿ ನೋಡಿ ಸರ್, ಕಂದು ಕುಯ್ದು ಸುಮಾರು ದಿವಸ ಆಗಿದೆ ಮರಿಗಳನ್ನ. ಕಂದು ಅಂದ್ರೆ ನಾವು ಕಂದು ಅಂತ ಮರಿಗಳಿಗೆ ಹೇಳ್ತೀವಿ ಇಲ್ಲಿ.
ಹ್ಮ್ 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 ಹ್ಮ್
ಇದು ನೋಡಿ, ಈಗ ಇಲ್ಲಿಗೆ ಕುಯ್ದಿದ್ ಲಾಸ್ಟ್ ಮಾಡಿ ಈಗ ಗೊನೆ ಬಂದ ಮೇಲೆ ಇದನ್ನ ಬಿಟ್ಟಿರ್ತಕ್ಕಂಥದ್ದು. ನಾವು ಎರಡನ್ನ ಬಿಡ್ತೀವಿ, ಇದನ್ನ ಕುಯ್ದು ತೆಗಿತೀವಿ, ಆ ಕಡೆ ಈ ಸಣ್ಣದನ್ನು ಕುಯ್ದು ತೆಗಿತೀವಿ.
ಹ್ಮ್ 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 ಹ್ಮ್
ಈ ದೊಡ್ಡದು ಎರಡು, ಈ ಗೊನೆ ಕಟಾವಾಗುವಷ್ಟರಲ್ಲಿ ಒಂದು ಹಂತಕ್ಕೆ ಬಂದಿರ್ತದೆ.
ಹ್ಮ್ ಹ್ಮ್
ಇದನ್ನ ಕಟಾವಾದ್ಮೇಲೆ ಈ ದಿಂಡನ್ನ ಹೀಗೆ ಬಿಡ್ತೇವೆ, ಇಲ್ಲಿಗೆ ಕಟ್ ಮಾಡ್ತೇವೆ.
ಅಂದ್ರೆ ಇಲ್ಲಿ ಕಟ್ ಮಾಡ್ತೀರಾ?
ಈ ಜಾಗಕ್ಕೆ ಕಟ್ ಮಾಡಿ ಗೊನೆಯನ್ನು ತಗೊಳ್ತೇವೆ, ಈ ದಿಂಡನ್ನು ಹಾಗೆ ಬಿಡ್ತೇವೆ.
ಅಲ್ಲೇ ಕಟ್ ಮಾಡಿ ಹಂಗೆ ಬಿಟ್ಬಿಡ್ತೀರಾ? ಹಾ, ಅಲ್ಲೊಂದು ತೋರಿಸ್ಬೋದಾ ಒಂದು ಗಿಡ ಹೆಂಗಿದೆ ಅಂತ?
ಆ ಕಡೆ ಕಟ್ ಮಾಡಿರುವಂತ ಜಾಗ ತೋರಿಸ್ಬೋದು, ಬನ್ನಿ ಸರ್,
ಕಟ್ ಮಾಡಿರೋದನ್ನ ತೋರಿಸಿ. ಇದರಿಂದ ಏನು ಉಪಯೋಗ ಆಗುತ್ತೆ ನಮಗೆ ಅಂದ್ರೆ, ಬಾಳೆ ನಾವು ದಿಂಡು ಸಮೇತ ತೆಗಿದಂಗೆ ಬರೀ ಗೊನೆ ಮಾತ್ರ ತೆಗೆದು ಅದನ್ನ ಮರಿಗಳಿಗೆ ಆಹಾರ ಯಾವ ತರ ಆಗತ್ತೆ ಅಂತ ನೋಡಿ.
ಹೇಳ್ತೇನೆ ಸರ್. ಹಾಂ ಸರ್, ಈ ಕಡೆಯಿಂದ ಬನ್ನಿ ಸರ್.
ಮೂಲ ಮೊದಲನೇ.
ಇದು ಸರ್ ಸ್ವಲ್ಪ ಸಾಧಾರಣ 1-1.5 ತಿಂಗಳ ಹಿಂದೆ ಕಟ್ ಮಾಡಿರ್ತಕ್ಕಂಥ ಬಾಳೆ ಇದು.
ಹ್ಮ್ ಹಾ, ಆಯ್ತಾಯ್ತು, ನೋಡ್ಬೋದು.
ನೀವು ಈ ಕಡೆಯಿಂದ ಬಂದರೆ ಪೂರ್ತಿ ತೋರಿಸ್ತೀನಿ.
ಹಾ,
ಇದು ನೋಡಿ, ತಮಗೆ ನಾನಲ್ಲಿ ಹೇಳಿರ್ತಕ್ಕ ಹಾಗೆ 1 2 2 ಕಂದನ್ನು ಬಿಟ್ಟಿದ್ದೇವೆ ಇಲ್ಲಿ.
ಹಾಂ ಹಾಂ ಹ್ಮ್ ಹ್ಮ್
ಈ ಬಾಳೆಯನ್ನು ಕೂಡ ಕಡ್ದಿದ್ದೇವೆ.
ಹ್ಮ್
ಈ ಬಾಳೆನ ನಾವು ಯಾಕೆ ಇಲ್ಲಿಗೆ ಕೊಚ್ಚಿ ತೆಗೆದಿಲ್ಲ ಅಂತ ಹೇಳಿದ್ರೆ, ಈ ಬಾಳೆ ಅಂತಕ್ಕಂಥದ್ದು ತುಂಬಾ ಪೊಟ್ಯಾಶ್ ಅಂಶನ ಹೊಂದಿರತಕ್ಕಂಥದ್ದು ಅಂತ ನಾವೆಲ್ಲ ತಿಳಿದಿದ್ದೇವೆ.
ಹ್ಮ್ ಹೌದು.
ಹಾಗೆ ಈ ಬಾಳೆನ ಕಡಿದು ತೆಗೆದ್ರೆ ಇದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಸುಮ್ಮನೆ ಒಣಗಿ ವೇಸ್ಟ್ ಆಗ್ತದೆ.
ಅಂದ್ರೆ ಕಂದು, ಅದು ದಿಂಡು ದಿಂಡು ಆ ದಿಂಡನ್ನ ಕಂಬನ
ದಿಂಡು ದಿಂಡು ಬಾಳೆ ಕಂಬ ದಿಂಡು, ಇದನ್ನ ನಾವು ಹೀಗೆ ಬಿಟ್ರೆ ಇದು ಕ್ರಮೇಣ ಇದು ಇದರಲ್ಲಿರ್ತಕ್ಕಂಥ ನೀರಿನ ಅಂಶನ ತಿರುಗ ಮತ್ತೆ ಮರು ಭೂಮಿಗೆ ಬಿಟ್ಟು ಈ ಬಾಳೆ ದಿಂಡು ಒಣಗ್ತಾ ಬರ್ತದೆ.
ಆ ಪಕ್ಕದಲ್ಲಿರೋ ಕಂದುಗಳು ಕೊಡುತ್ತೆ, ಅದಕ್ಕೂ ಕೊಡ್ತದೆ.
ಇದಕ್ಕೂ ಕೊಡ್ತದೆ, ಜೊತೆಗೆ ಬೇರೆ ಇರ್ತಕ್ಕಂಥ ಮರದ ಬೆಳೆಗಳಿಗೂ ಕೂಡ ಈ ನೀರಿನ ಅಂಶ ಸಿಕ್ಕೇ ಸಿಗ್ತದೆ.
ಹ್ಮ್
ನಂತರ ಇದನ್ನ ನಾವು ತೆಗೆದು ಬುಡಕ್ಕೆ ಒಣಗಿ ಬೀಳ್ತದೆ ಅದುವೇ ಕಾಲಕ್ರಮೇಣ ಬಿದ್ದ ಮೇಲೆ ಅದನ್ನ ತೆಗೆದು ಅಡಿಕೆ ಮರಕ್ಕೆ ಮಲ್ಚಿಂಗ್ ಮಾಡ್ತೇವೆ.
ಹ್ಮ್ ಮಲ್ಚಿಂಗ್ ಮಾಡ್ತೀರಾ?
ಇದು ನೋಡಿ, ಈ ಬಾಳೆ ಇನ್ನೂ ಕೂಡ ನಿಮ್ಗೆ ಇದ್ರಲ್ಲಿ ಗೊತ್ತಾಗ್ತದೆ, ಇನ್ನೂ ಕೂಡ ನಿಮಗೆ ಇದು ಒಂದು ತಿಂಗಳು ಆಗಿಲ್ಲ, ಕಂಪ್ಲೀಟ್ ಆಗಿರ್ತಕ್ಕಂಥ ಬಾಳೆ ಅಲ್ಲ ಇದು.
ಹ್ಮ್ ಹ್ಮ್ ಇವಾಗ ಕಟ್ ಮಾಡಿದ್ದೀರಾ ಗಣೆ ಕೊಡ್ದು?
ಗೊನೆ ಕಡ್ದು, ಹೌದು, ಒಂದು 15-20 ದಿವಸ ಕಳೆದಿದೆ.
ಹಾಂ
ಇದು ಈಗ ಫಸ್ಟ್ ಸ್ಟೇಜ್ ಮೇಲೆ ದಿಂಡು ಒಣಗ್ತಾ ಇದೆಯಷ್ಟೇ, ಕಡ್ದಂತ ದಿಂಡು.
ಹೌದು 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 ಹೌದು
ಈಗ ಅಷ್ಟರಲ್ಲಿ ಬಾಳೆ ಈ ಮಟ್ಟಕ್ಕೆ ತಲುಪಿದೆ. ಎರಡು, ಇದು ಕೂಡ ಎರಡು ಮರಿಗಳು ಈ ಹಂತಕ್ಕೆ ತಲುಪಿದೆ.
ಹೌದು, ಮರಿ ಕೂಡ ಕಂದು. ಹ್ಮ್
ನೆಕ್ಸ್ಟ್ ಇನ್ನೂ ಕೂಡ ದಿಂಡು ಒಣಗಕ್ಕೆ ಶುರು ಆಗಿಲ್ಲ, ಇದು ಇನ್ನೂ ಒಣಗಕ್ಕೆ ಶುರು ಆಗಿಲ್ಲ.
ಹ್ಮ್ ಹ್ಮ್
ಇದು ನೆಕ್ಸ್ಟ್ ಒಣಗಿ ಆ ಹಂತ ತಲುಪಿದ ಮೇಲೆ ನೆಕ್ಸ್ಟ್ ಹೀಗೆ ಕಂಟಿನ್ಯೂ ಹೋಗ್ತಾ ಇರ್ತದೆ.
ಸರಿ ಸರಿ, ತುಂಬಾ ಒಳ್ಳೆ ಉಪಾಯ ಇದು. ಯಾಕಂತಂದ್ರೆ ನಾವೀಗ ಈ ಬಾಳೆನ ಇಲ್ಲಿಗೆ ಕಡಿಯೋ ಬದಲು ಬುಡಕ್ಕೆ ಕಡ್ದು ಬಿಟ್ಟಿದ್ರೆ ಇಷ್ಟು ಆ ಬುಡ ವೇಸ್ಟ್ ಆಗ್ತಿತ್ತು ಇವಾಗ ನಮಗೆ.
ಹೌದು, ಬುಡ ನಮಗೆ ಆ ವೇಸ್ಟ್ ಜೊತೆಗೆ ಅದು ಶ್ರಮ, ಅದನ್ನು ಎತ್ತಿ ಆ ಕಡೆ ಈ ಕಡೆ ಸಾಗಿಸುವಂಥದ್ದು ಎಲ್ಲವೂ ಕೂಡ ಶ್ರಮ.
ಶ್ರಮ ಸಾಗ್ಸೋದು, ಹೌದು, ಶ್ರಮನೇ.
ಜೊತೆಗೆ ಆ ನೀರಿನ ಅಂಶ ಪೂರ್ತಿ ಒಣಗಿ ಇವತ್ತಿನ ಈ ಬಿಸಿಲಲ್ಲಿ ವೇಸ್ಟ್ ಆಗಿ ಹೋಗ್ತಿತ್ತು.
ಹ್ಮ್ ಹೌದು.
ಅದನ್ನ ನಾವು ಹೀಗೆ ಬಿಟ್ಕೊಂಡಿರೋದ್ರಿಂದ ಈ ಬಾಳೆಗೂ ನೀರಿನ ಅಂಶ ಸಿಗ್ತದೆ, ಜೊತೆಗೆ ಅದರ ಆಜುಬಾಜಲ್ಲಿ ಇರ್ತಕ್ಕಂಥ, ಮತ್ತೆ ನಾವು ಇಲ್ಲಿ ಈ ಉಳುಮೆ ರಹಿತ ಕೃಷಿ ಮಾಡ್ತಾ ಇರೋದ್ರಿಂದಾಗಿ ನಮಗೆ ಸ್ವಲ್ಪ ಸತ್ತೆ ಕಾಡು ಅಂತ ಕಂಡ್ರು ನಮ್ಮ ತೋಟ ಒಣಗೋದಿಲ್ಲ ಬೇಗ.
ಹ್ಮ್ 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 ಅಡಿಕೆ ಮರಗಳಿಗೂ. ಹ್ಮ್ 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 ಹೌದು. ನೋಡಿ, ಈ ಬಿಸಿಲಲ್ಲೂ ಈ ಮಳೆನೇ ಇಲ್ಲ ಈ ವರ್ಷ, ಸಿಕ್ಕಾಪಟ್ಟೆ ಬರಗಾಲ ಥರ ಇದೆ, ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ.
ಹೌದು, ಆದ್ರೂ ಕೂಡ ನಮ್ಮಲ್ಲಿ ಹಚ್ಚ ಹಸಿರಾಗಿದೆ.
ತುಂಬಾ ತುಂಬಾ ಸಂತೋಷ ಆಯ್ತು. ಬನ್ನಿ ಮುಂದೆ ಹಂಗೆ ಇದ್ ನೋಡೋಣ, ಹಸುಗಳ ಬಗ್ಗೆ ಹೇಳಿ, ನಿಮ್ ಬೇರೆ ಬೇರೆ ಏನೇನ್ ಮಾಡ್ತಾ ಇದೀರ ಅಂತ ಹೇಳಿ ನೋಡೋಣ ಮುಂದೆ ಹಂಗೆ ಹೋಗ್ತಾ.
ಸರಿ ಸರ್, ಬನ್ನಿ ಸರ್.
ಹ್ಮ್.